ರಾಷ್ಟ್ರೀಯ ಸೇವಾ ಯೋಜನೆಯ ವಿಶೇಷ ವಾರ್ಷಿಕ ಶಿಬಿರವನ್ನು ಸವಡಿ ಗ್ರಾಮದಲ್ಲಿ ಉದ್ಘಾಟನೆಯನ್ನು ಮಾಡಲಾಯಿತು. ರೋಣ ನಗರದ ರಾಜೀವ್ ಗಾಂಧಿ ಶಿಕ್ಷಣ ಸಂಸ್ಥೆಯ ವೀರರಾಣಿ ಚೆನ್ನಮ್ಮ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯ ವಿಶೇಷ ವಾರ್ಷಿಕ ಶಿಬಿರವನ್ನು ಸವಡಿ ಗ್ರಾಮದಲ್ಲಿ ವಾರ್ಷಿಕ ವಿಶೇಷ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಆರಂಭದಲ್ಲಿ ಪ್ರಾರ್ಥನೆ ಹಾಗೂ ಎನ್ಎಸ್ಎಸ್ ಗೀತೆಯೊಂದಿಗೆ ಆರಂಭ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಿಥುನ್ ಜಿ ಪಾಟೀಲ್ ಅವರು ಮಾತನಾಡಿದರು. ಎನ್ಎಸ್ಎಸ್ ಶಿಬಿರಗಳು ಪ್ರತಿಯೊಂದು ಶಾಲಾ ಕಾಲೇಜುಗಳಲ್ಲಿ ಅತ್ಯಂತ ಮಹತ್ವಪೂರ್ಣವಾದ ಪ್ರಮುಖ ಪಾತ್ರ ವಹಿಸ್ತಾ ಇವೆ. ಪ್ರತಿ ಗ್ರಾಮಗಳಲ್ಲಿ ವಿಶೇಷ ಶಿಬಿರಗಳನ್ನು ಏರ್ಪಡಿಸಿ ಗ್ರಾಮೀಣಾಭಿವೃದ್ಧಿಗೆ ಸಹಾಯಕವಾಗುವ ಕಾರ್ಯಗಳನ್ನು ಮಾಡ್ತಾ ಇವೆ. ಗಾಂಧೀಜಿಯವರು ಕಂಡ ಕನಸುಗಳು ಇಲ್ಲಿ ನೆರವೇರ್ತಾ ಇದೆ. ಆರೋಗ್ಯ ಸ್ವಚ್ಛತೆಯ ಕಡೆಗೆ ಹೆಚ್ಚಿನ ಗಮನ ಹರಿಸ್ತಾ ಇದೆ. ಜನತೆಗೆ ಉತ್ತಮ ತಿಳುವಳಿಕೆಯನ್ನು ನೀಡುವ ಕೆಲಸ ಕಾರ್ಯಗಳು ಇಲ್ಲಿ ನಡೀತಾ ಇದ್ದು, ಪರಿಸರ ಸಂರಕ್ಷಣೆಗೆ ಹೆಚ್ಚಿನ ಒತ್ತಡವನ್ನು ನೀಡಲಾಗ್ತಾ ಇದೆ. ಮಕ್ಕಳ ಸರ್ವಾಂಗೀಣ ಪ್ರಗತಿಗೆ ದಾರಿ ಮಾಡಿಕೊಡ್ತಾ ಇದೆ. ಅವರಲ್ಲಿ ಶಿಸ್ತು ಮತ್ತು ಸಂಯಮವನ್ನು ಕಲಿಸುತ್ತೆ, ಮಾತನಾಡುವ ಕೌಶಲ್ಯವನ್ನು ಕಲಿಸ್ತವೆ, ಉತ್ತಮ ನಾಗರಿಕನಾಗಿ ಮಾರ್ಪಡಿಸ್ತೇವೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಜಾನಪದ ಕಲಾವಿದರಾದ ಈರಣ್ಣ ಹೂಗಾರ್ ಅವರು ಕೂಡ ಜನಪದದಲ್ಲಿ ಹಾಸ್ಯ ಕುರಿತು ಸುದೀರ್ಘವಾಗಿ ಮಾತನಾಡಿದರು. ಕಾಲೇಜಿನ ಪ್ರಾಚಾರ್ಯರಾದ MS ಗೌಡರ್ ರಾಷ್ಟ್ರೀಯ ಸೇವಾ ಯೋಜನೆಯ ಧ್ಯೇಯ ಉದ್ದೇಶಗಳನ್ನು ವಿವರಿಸಿದರು. ಸಂದರ್ಭದಲ್ಲಿ ವೇದಿಕೆಯ ಮೇಲೆ ಸಂಸ್ಥೆಯ ಗೌರವಾನ್ವಿತ ಚೇರ್ಮನ್ರಾದ ಶ್ರೀಯುತ ಮಿಥುನ್ ಜಿ ಪಾಟೀಲ್ ಅವರು ಅಧ್ಯಕ್ಷತೆ ವಹಿಸಿ ಉದ್ಘಾಟಿಸಿದರು. ಉದ್ಘಾಟನಾ ಸಮಯದಲ್ಲಿ ಊರಿನ ಗಣ್ಯ ನಾಗರಿಕರು, ಶಿಬಿರಾರ್ಥಿಗಳು, ಉಪನ್ಯಾಸಕರು ಹಾಗೂ ರಾಷ್ಟ್ರೀಯ ಸೇವಾ ಯೋಜನೆಯ ಅಧಿಕಾರಿಗಳಾದ HP Kurudugi ಸ್ವಾಗತಿಸಿ ವಂದಿಸಿದರು. ಉಪನ್ಯಾಸಕರಾದ SK Kadugoli, GB Patil, Ananda Jogin, SG Tahsildar, AH Pawar, NS Chandragiri ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ವೇದಮೂರ್ತಿ ಭುಜಂಗಯ್ಯ ಹಿರೇಮಠ ಅವರು ವಹಿಸಿದರು. ವೀರಣ್ಣ ಹೂಗಾರ್ ಅತಿಥಿಗಳಾಗಿ ಊರಿನ ಎಲ್ಲ ಗಣ್ಯ ನಾಗರಿಕರು ಈ ಸಂದರ್ಭದಲ್ಲಿ ಭಾಗವಹಿಸಿದರು.
ಶೌಚಾಲಯ ಬಹಿರ್ಮುಕ್ತ, ಬಹಿರ್ದೇಶ ಮುಕ್ತ ಗ್ರಾಮ ಮಾಡಬೇಕು ಅಂತೇಳಿ ರಾಷ್ಟ್ರದ ತುಂಬಾ ವಿಚಾರ ಐತಿ. ಆದ್ರೆ ನಮ್ಮಲ್ಲಿ ಏನಾಗೈತೆ ಅಂದ್ರೆ, ಇಲ್ಲೇ ಮೊದಲ ಹೋರಿ, ಇಲ್ಲೇ ಆಸ್ಪಾಸ್ ಹೋರಿ, ಹೆಣ್ಮಕ್ಳು ಹೊರಗೆ ಕುಂದಿರ್ತಾರೆ. ಹೆಣ್ಮಕ್ಳು ಕುಂದಿರ್ತಾರೆ, ಮತ್ತೆ ಹೆಣ್ಮಕ್ಳು ಅಷ್ಟ ಅಲ್ಲ. ಅದನ್ನ ನಾವು ಅವೇರ್ನೆಸ್ ಮಾಡ್ಬೇಕು. ಏನು ಇಲ್ಲಿ ಕುಂದ್ರೋದ್ರಿಂದ ಏನಾಗುತ್ತೆ, ಜನರಿಗೆ ಎಷ್ಟು ತೊಂದರೆ ಆಗುತ್ತೆ, ನಮ್ಮ ಆರೋಗ್ಯಕ್ಕೆ ಎಷ್ಟು ಪರಿಣಾಮ ಬೀರುತ್ತೆ, ಇದನ್ನ ನಾವು ಹೇಳ್ಬೇಕಾಗಿತ್ತು ಪ್ರತಿಯೊಂದು ಮನೆಯೂ.
ಇಲಾಖೆ ಅವರ ಒಂದು ನೇತೃತ್ವದಲ್ಲಿ ಈ ಒಂದು ರಾಷ್ಟ್ರೀಯ ಸೇವಾ ಯೋಜನೆಯ ಶಿಬಿರವನ್ನು.
ಬಗ್ಗೆ ನಡಿಬೇಕು. ತಲೆ ಮೇಲೆ ಸರಗುರ ಅಂದ್ರೆ ಯಾಕ ಓಡಾಕ ಅವ ಕೊಟ್ಟ ಅನ್ನತ್ತಾರ ಈಗಲಾರ. ಈಗಿಂದ ಬೇರೆ, ಆಗಿಂದ ಬೇರೆ. ಆ ನಮ್ಮ ತಾಯಿಗಳು, ಮೊದ್ಲಕಲ್ ತಾಯಿಗಳು ಬೀಸಿಕಲ್ಲ ಹಾಡು ಹಾಡಿದ್ರೆ ಕೈಲಾಸ ಇದ್ರ ಪರಮಾತ್ಮ ಕೂಸಾಗಿ ಬಂದು ಆಡ್ತಿದ್ನಂತ ಅಂಗಳದಾಗ ಆ ಹಾಡು ಕೇಳಾಕ. ಪರಮಾತ್ಮ ಕೂಸಾಗಿ ಬಂದು ಆಡ್ತಿದ್ನಂತ ಆ ಹಾಡು ಕೇಳಾಕ. ಅದಕ್ಕೆ ಈಗಲವ್ರು ಹೆಂಗ ಆಡ್ತಾರ ಬೀಸಿಕಲ್ ಪದ, ಮೊದ್ಲಕಲ್ ತಾಯಿಗಳು ಹೆಂಗ ಆಡ್ತಿದ್ರು ಅನ್ನುವಂಥದ್ದು ನಾವು ನೀವು ತಿಳ್ಕೊಳ್ಳು. ಮೊದ್ಲಕಲ್ ತಾಯಿಗಳು ಮಿಜ್ಜಿಕಾರ ಹರಿದ್ರೆ, ಮಿಜ್ಜಿಕಾರ ನೋಡ್ರಲ್ಲ, ಕೆಂಪು ಮಿಜ್ಜಿಕಾರ.
ಜೀರಿಗೆ, ಬೆಲ್ಲ, ಬೆಳ್ಳುಳ್ಳಿ, ಹುಣಸೆ ಹಣ್ಣು, ಕರಿಬೇವು, ಕೊತ್ತಂಬರಿ ಹಾಕಿ ಅರಿದ್ರೆ ಕಲ್ಲನ ಕಾರಣ 8 ದಿನ ಇಟ್ಟರು ಹಳಸ್ತಿದ್ದಿಲ್ಲ, ಘಮ ಘಮ ಅನ್ನೋದು. ಕಲ್ಲಿನ ಪಟ್ಟೆ ಹಾಕಿ ಮುಚ್ಚಿಟ್ರ. ಈಗಲಾದ್ರ ಸೌಂದರ್ಯ ಹೋಗುತ್ತ ಖಾರ ಅರಿದ್ರೆ ಮಿಕ್ಸರ್ನ ಕೆರ್ರ ಅನ್ಸ್ತಾರ, ಪಾಯ್ಕಾನೆ ಪರ್ರ ಅನ್ಸ್ತಾರ, ಹೊಟ್ಟಿಗೆ ಹತ್ತಂಗಿಲ್ಲ. ಅದಕ್ಕೆ ಮದ್ದಕ್ಕಲ್ ತಾಯಿಗಳು ಹೆಂಗೆ ಬೀಸ್ತಿದ್ರಪ್ಪ, ಈಗಿನ ತಾಯಿಗಳು ಹೆಂಗೆ ಬೀಸ್ತಿದ್ರು? ಮದ್ದಕ್ಕಲ್ ತಾಯಿಗಳು ಚರ ಚರ ಬಡದು ಪಟ ಪಟ ರೊಟ್ಟಿ ಬಡದು ರೊಟ್ಟಿ ತಿಂತಿದ್ರು. 4 ರೊಟ್ಟಿ ತಿನ್ನುವಲ್ಲಿ 2 ರೊಟ್ಟಿ ತಿಂದ್ರೆ ಹೊಟ್ಟೆ ಕಲ್ಲು ಹಾಕದಂಗೆ ಹಾಕಿತ್ತು. ನುಚ್ಚು ಮಜ್ಜಿಗೆ ತಿಂತಿದ್ರು, ಗಟ್ಟಿನ ಮಕ್ಕಳನ್ನ ಹಡಿತಿದ್ರು. ಈಗಲವ್ರು ಈಕೆ ಏನು ಮಾಡಿ ನೀನು ನಷ್ಟ, ಈ ನಾ ದೋಸೆ ಮಾಡಿ ನೀವು, ನೀ ಏನು ಮಾಡಿ ಈಕೆವ, ನಾ ಪಡ್ಡು ಮಾಡಿ ನೀವ, ನೀನು ಈಕೆವ, ನಾ ಇಡ್ಲಿ ಮಾಡಿ ನೀವ. ಅದಷ್ಟು ಎದುರ್ಲಾಗಿರ್ತೈತಿ. ಅಕ್ಕಿ ತಿಂದು ಹೊಕ್ಕಾಗ್ಯವು. ಮೊದ್ಲಕ್ಲ 6, 8, 10 ಮಕ್ಕಳನ್ನ ಹಡಿತಿದ್ರು. ಈಗಲಾರು ಒಂದ್ ಸಾಕ ಎರಡು ಬೇಕು. ಯಾಕೆ ಡಾಕ್ಟರ್ ನನ್ನ ಬೆಡ್ ರಿಟ್ ಏರಿವ, ಇತ್ತನ್ ಚರ್ಗಿ ತೆಗೆದು ಇತ್ತಾಗ ಇಡಬೇಡಿಂದೇರಿವ. ಅದು ಮತ್ತೆ ಡಿಲಿವರಿ ಆಗ ಡಾಕ್ಟರ್ ಏನಂತ ಐ ತಲೆ ದಪ್ಪತ್ತಿ ಕೂಸಿಂದು ಸೆಸ್ರಿಂಗ್ ಆಗ್ಬೇಕಂತ ಹೆದರ್ಸ್ತಾನ. ಅವ್ನ ಹೆಣಕ್ಕೆ 80,000 ಕೊಟ್ಟು ಕೂಸಿನ ಮಗಳನ್ನ ಮನಿ ತರ್ಬೇಕು. ಹಾಗೆ ಸೂಲಿಗಿತ್ತಿ ಸೀರೆ ಉಡ್ಸಿದ್ರ, ಒಂದ್ ಸೀರೆ ಒಂದ್ ಕುಬ್ಸ ತೊಡ್ಸಿದ್ರ ತಿಂಗಳಗಟ್ಲೆ ಬಂದು ಪಾಣೆತನ ಮಾಡ್ತಿದ್ರು ಸೂಲಿಗಿತ್ತ್ಯಾರ. ಇರ್ಲಿ, ಆಗಿಲ್ದ ಹಂಗಿತ್ತು, ಈಗಿಲ್ದ ಹಿಂಗೈತಿ. ಏನ್ರಿ ಮೊದ್ಲಕ್ಕ ತಾಯಿಗಳು ಹೆಂಗ್ ಬೀಸ್ತಿದ್ರು ಅಂದ್ರೆ ಮೊದ್ಲಕ್ ತೋರಿಸ್ತೀನಿ, ಈಗಲಾರ ಹೆಂಗ್ ಬೀಸ್ತಾರ ಅನ್ನೋದು ಹಿಕ್ಕಟ್ಟು ಹೇಳ್ತೀನಿ ನಿಮಗೆ. ಬೆಳಗಾಗಿ ನಾನಿದ್ದು ಯಾರ್ಯಾರ ನೆನೆಯಲೇ ಆಯ್, ಎಳ್ಳು ಜೀರಿಗೆ ಬೆಳೆಯುವ ಆಯ್, ಎಳ್ಳು ಜೀರಿಗೆ ಬೆಳೆಯುವ ಭೂಮ್ತಾಯಿನ ಎದ್ದೊಂದು ಗಳಿಗೆ ನೆನದೀನ, ಶರಣರ ನೆನದರ ಸರಿಗಿಯ ಇಟ್ಟಂಗ ಅರಳು ಮಲ್ಲಿಗಿ ಮುಡದಾಂಗ ಆಯ್, ಅರಳು ಮಲ್ಲಿಗಿ ಮುಡಿದಾಂಗ ಕಲಬುರಗಿ ಶರಣರ ನೆನೆಯ ಎಲೆ ಮನವೇ ಅಂತ ನಮ್ಮ ತಾಯಿಗಳು ಹಾಡ್ತಿದ್ರು ಮೊದ್ಲಕ್ಲವ್ರು. ಹಿಂದ್ಲಿರ್ ಯಾರು ಸೀರೆ ಉಡೋರು. ಈಗಲೇ ಅವ್ರು ಹೆಂಗ ಆಡ್ತಾರ ಅಂದ್ರೆ, ಈ ಇದ್ರ ಮನೆ ಈಕಿ ಮಕ್ಕಳಾಗಿದ್ದಿಲ್ಲಂತ್ರಿ, ಈಕಿ ಭಾಳ ಹೊಡೆದಿದ್ಲತ್ತ, ಇಲ್ಲದಾಳ ಅಲ್ಲಿ ಈಕಿ, ಈಕಿನ ಹಾಡು ಹೆಂಗೈತಿ ನಾವು ನೀವು ತಿಳ್ಕೊಂಡು. ಮಕ್ಕಳಾಗಂದಕ್ಕೆ ಹೆಂಗ ಆಡ್ತಾರ ಅಂದ್ರೆ ಹಿಕ್ಕಟ್ಟು ಹೇಳ್ತಾನೆ. ಆಕೆ ಒಂದ ನೋಡಿ ಆಡ್ತಾಳ, ಒಂದ ನೋಡಿಯಾಗ 7 ಜನ್ಮಕ್ಕೆ ಆಕಿನ ಸುದ್ದಿ ಈಕಿ ತೆಗೆದಿರಬಾರ್ದು, ಆಕೆ ಹಂಗ ಆಡ್ತಾಳ. ಈಗಲೇ ಆಕೆ ಹೆಂಗ ಆಡ್ತಾಳ ಬೀಸುಕಲ್ಲ ಹಾಡ ಅಂದ್ರೆ ನಾವು ನೀವು ತಿಳ್ಕೊಂಡು. ಧಾರವಾಡದ ಆಯ್ ಧಾರವಾಡದ ದ್ರಾಕ್ಷಿ ಹಣ್ಣ ಜರದ ಬಾಣಮ್ಮೋಣಿಗೆ ಆಯ್, ಕಲ್ಲಿಗಿ ಮುಕ್ಕಾಕಿ ಎಲ್ಲ ದೇವರ ನೆನದೆ ಆಯ್, ಮಲ್ಲಯ್ಯ ನನ್ನ ಮಣಿಯ ದೇವರ ಧಾರವಾಡದ ಆಯ್ ಧಾರವಾಡದ ದ್ರಾಕ್ಷಿ ಹಣ್ಣ ಜರದ ಬಾಣಮ್ಮೋಣಿಗೆ ಮಲ್ಲಯ್ಯ ನನ್ನ ಮಣಿದೇವಾರ ನೆನದಾರ ಮಾಡಿದ ಪಾಪ ಪರಿಹಾರ ಧಾರವಾಡದ ಆಯ್ ಧಾರವಾಡದ ದ್ರಾಕ್ಷಿ ಹಣ್ಣ ಜರದ ಬಾಣ ಮೋಣಿಗೆ ಬಂಜಿಯೇ ಮಣಿ ಮುಂದ ಅಂಜೂರಿ ಗಿಡ ಹುಟ್ಟಿ ತಂಗಿ ತಂಗಿಗೆ ಗಿಳಿಯ ಕೊಂತ ಧಾರವಾಡದ ಆಯ್ ಧಾರವಾಡದ ದ್ರಾಕ್ಷಿ ಹಣ್ಣ ಜರದ ಬಾಣ ಮೋಣಿಗೆ ತಂಗಿ ತಂಗಿಗೆ ಗಿಳಿ ಕುಂತ ನುಡದಾವ ಬಂಜಿ ನಿನ್ನ ಬಾಳೆ ಹೇರವರಿಗೆ ಧಾರವಾಡದ ಆಯ್ ಧಾರವಾಡದ ದ್ರಾಕ್ಷಿ ಹಣ್ಣ ಜರದ ಬಾಣ ಮೋಣಿಗೆ ಬಂಜಿಯೇ ಮಣಿಯಾಗ ಬಂಗಾರದ ಒಳಕಲ್ಲ ಆಯ್ ಬಂದು ಕುಟ್ಟಾಕ ಸೊಸೆಯ ಇಲ್ಲ ಧಾರವಾಡದ ಆಯ್ ಧಾರವಾಡದ ದ್ರಾಕ್ಷಿ ಹಣ್ಣ ಜರದ ಬಾಣ ಮೋಣಿಗೆ ಬಂದೋಣೋ ಕುಟ್ಟಾಕ ಸೊಸಿ ಇಲ್ಲ ಮಾನಮ್ಮಿ ಬಣ್ಣಿ ಮುಡಿಯಾಕ ಮಗನಿಲ್ಲ ಧಾರವಾಡದ ಆಯ್. ಹಿಂಗಂದ್ಬಿಟ್ಲೆ ಹೊಟ್ಯಾಸ ಅಂತ ಆತಂತ್ರಿ ಮಕ್ಕಳಾಗದಕ್ಕಿಗೆ. ಏನಾರ ಅಂದ್ರೆ ನಿನಗಂದಿಲ್ಲ ಅಂತಾಳಲ್ಲ, ಬಿಸುಕಲ್ಲ ಹಾಡಾಡಿ ನಾ ಅಂತ ಹೊಳೆ ಬೀಳ್ತಾಳಲ್ಲ ಅಂತಾಕೆ ಭಾಳ ಜಾಣಿದ್ಲಂತ್ರಿ ಮಕ್ಕಳಾಗಲ್ಲ ಹೆಣ್ಮಗಳು. ಏನ್ ಮಾಡಿದ್ಲಂತ, ಒಂದು ಗಿರ್ಪ ಅಕ್ಕಿ ತಗೊಂಡ್ಲಂತ, ಒಂದು ಬೀಸುಕಲ್ ತಗೊಂಡ್ಲಂತ. ಈಕೆ ಹತ್ತು ನೋಡಿ ಹಾಡ್ದೆ ಅಂತ ಆಕೆ ಒಂದ ನುಡಿಯಾಗ ಏಳು ಜನ್ಮಕ್ಕೆ ಆಕಿನ ಸುದ್ದಿ ಈಕೆ ಇನ್ನೇನು ತೆಗ್ದಿರಬಾರ್ದು. ಆಕೆ ಹಂಗ ಆಡ್ತಾಳಂತ. ಲಕ್ಷ ಕೊಟ್ಟು ಕೇಳ್ರಿ, ಇದಕ್ಕೆ ಜ್ಞಾನದೂಟ ಅಂತಾರ. ತೆಂಗಿನಕಾಯಿ ಒಳಗೆ ಕೊಬ್ಬರಿ ಇದ್ರ ಕಳ ಅಂತ. ಇದಕ್ಕೆ ಮಾನವ ಜನ್ಮಕ್ಕೆ ಮತ್ತೊಬ್ಬರಿಗೆ ಮನಸ್ಸು ನೋವು ಆಗಲ್ದಂಗೆ ಮಾತಾಡ್ಬೇಕಂತ. ಇದಕ್ಕೆ ಕೊಬ್ಬರಿ ಇದ್ರ ಕಳ ಅಂತ ಮೈ ಮೇಲೆ. ಕೇಳ್ರಿ, ಮಕ್ಕಳಾಗಲ್ಲಕ್ಕೆ ಹೆಂಗ ಆಡ್ತಾಳ ಅಂದ್ರ, ಇದರಿನ ಮಣಿಯವಳ ಕುದರಿಯ ಕಾಲವಳ ಆಯ್ ಕೆದರಿ ಕೆದರಿ ನ್ಯಾಯ ತೆಗಿಯವಳ ನನ್ನ ಸಾವತೆ ಆಯ್ ಅಂದಂತ. ಇದರಿನ ಮಣಿಯವಳ ಕುದುರೆಯ ಕಾಲವಳ ಕೆದರಿ ಕೆದರಿ ನ್ಯಾಯ ತೆಗಿಯವಳ ನನ್ನ ಸಾವತೆ ಅಂದ್ರೆ, ನನ್ನ ಗಂಡ ನೀ ಮಾಡ್ಕೊಂಡು ನಿನ್ನ ಮನೆ ತುಂಬಿರು ನನ್ನ ಗಂಡ ಹುಟ್ಟೆವ, ನಾ ಬಿಟ್ಕೊಟ್ಟೆ ನನ್ನ ಗಂಡ ನಿನಗ, ಅವಿಷ್ಟು ನನ್ನ ಮಕ್ಕಳೇ ಅಂದ್ಲತ್ತ. ಅದಕ್ಕೆ ಬಂಧುಗಳೇ, ಎಂದೆಂದಿಗೆ ಮತ್ತೊಬ್ಬರು ನೋಡಿ ಹಾಸ್ಯ.